ಇಂದು ನಮ್ಮ ಭಾರತ ದೇಶದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ನೀತಿ ನಿಯಮಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ. ಕೇವಲ ಕೇವಲ ದುಡ್ಡಿಗೆ ಬೆಲೆ ಕೊಡುವ ಈಗಿನ ದಡ್ಡ ಸಮಾಜದಲ್ಲಿ ಆ ಪರಶಿವನ ಡಮರೋಗದ ನಾದಕ್ಕೆ ನೃತ್ಯ ಮಾಡದೆ ಕೈಯಲ್ಲಿ ಮಚ್ಚು ಹಿಡಿದು ತಿರುಗುವ ನನ್ನಂತ ಕೆಚ್ಚದೆಯ ವೀರ ಮಾತ್ರ ಬದುಕಬಹುದು. ಅದರಂತೆ ಈ ದುನಿಯಾದಲ್ಲಿ ಪಾಪ ಮಾಡಿರುವ ಪಾರಿವಾಳಗಳಿಗೆ ಹಣದ ಗಾಳವನ್ನು ಹಾಕಿ ಕೊಬ್ಬಿನಂತ ಚಲಿವಿಯರ ಜೊತೆ ಚಲ್ಲಾಟ ಆಡುವುದೇ ಈ ಛಲಗಾರ ಚಕ್ರವರ್ತಿ ದೇಸಾಯಿಯ ಕಾಯಕ. ಈ ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿಯನ್ನು ಕಂಡ ಕ್ಷಣ ತುಂಬಿಗಳ ದಂಡು ಬಂದು ಮಕರಂದವನ್ನ ಹೀರಿ ಸಂತೋಷ ಪಡುತ್ತವೆ. ಅದೇ ರೀತಿ ಸುಂದರವಾದ ಹೆಣ್ಣುಗಳು ನನ್ನ ಕಣ್ಣಿಗೆ ಕಂಡ ಕ್ಷಣ ಆ ಹೆಣ್ಣನ್ನ ಅಪ್ಪಿ ಮುದ್ದಾಡಿ ಅನುಭವಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿಲ್ಲ. ಇಂದಿಗೆ ಎಷ್ಟೋ ದಿನಗಳು ಗತಿಸಿ ಹೋದ್ರು ಈ ದೇಸಾಯಿಯ ಕಣ್ಣಿಗೆ ಒಂದು ಬಣ್ಣದ ಚಿಟ್ಟನ್ನು ಕಾಣಿಸ್ತಿಲ್ಲವಲ್ಲ. ಓಹೋ, ಯಾವುದೋ ಒಂದು ಒಂಟೆ ಹಕ್ಕಿ ಇತ್ತ ಕಡೆನೇ ಬರ್ತಿದೆ. ಆ ಹಕ್ಕಿಯ ರೆಕ್ಕೆ ಪುಕ್ಕವನ್ನು ಕಿತ್ತು ಆ ಹಕ್ಕಿಯ ಸವಿರುಚಿ ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಸರ್, ತಾವು ಯಾರು ಅಂತ ಗೊತ್ತಾಗ್ಲಿಲ್ಲ. ದಾರಿ ಮಧ್ಯೆ ಈ ರೀತಿ ನಿಂತ್ಕೊಂಡ್ಬಿಟ್ರೆ ಓಡಾಡೋರ್ಗೆ ತೊಂದರೆ ಆಗೋದಿಲ್ವಾ? ಒಂದ್ ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ.
ತೊಂದರೆ ತೊಂದರೆ ಆಗುತ್ತೆ. ನಿನ್ನಂತ ಸುಂದರವಾದ ಹೆಣ್ಣನ್ನ ಹಾಗೆ ಬಿಟ್ರೆ ನನಗೆ ಖಂಡಿತ ತೊಂದರೆ ಆಗುತ್ತೆ. ವಾಹ್, ಆ ಬೇಲೂರಿನ ಶಿಲಾಬಾಲಿಕೆ ಅಂತಿರುವ ನೀನು ಯಾರು?
ನಾನು ಇದೇ ಊರಿನ ರಾಮನ ಹೆಂಡತಿ, ನನ್ನ ಹೆಸರು ಸೀತಾ ಅಂತ. ನೋಡಿ, ದಾರಿಯಲ್ಲಿ ಒಂಟಿಯಾಗಿ ಹೆಣ್ಣು ಸಿಕ್ಕಿದೆ ಅಂತ ಸೊಕ್ಕಿನಿಂದ ಮಾತನಾಡುವುದು ಒಳ್ಳೇದಲ್ಲ. ಸುಮ್ಮನೆ ನನಗೆ ದಾರಿ ಬಿಡಿ, ನಾನು ಹೋಗ್ಬೇಕು.
ಹೆಣ್ಣೆ, ಈ ವಿಷಕಂಠ ದೇಸಾಯಿ ಒಂದು ಸಕ್ಕಿನ ಶಿಖರವನ್ನೇರಿ ನನ್ನ ಕಾಮದ ಕಣ್ಣನ್ನ ಒಂದು ಸಾರಿ ಕಣ್ಣು ಬಿಟ್ಟು ನೋಡಿದ್ರೆ ಸಾಕು, ಶೀಲ ಕಳೆದುಕೊಂಡು ಸಾಯುವೆ ಈ ಅರಣ್ಯದಲ್ಲಿ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ಗುಲಾಬಿ ಅಂತಿರುವ ಈ ನಿನ್ನ ದೇಹವನ್ನು ನನಗರ್ಪಿಸಿ ನಿನ್ನ ಜೀವ ಉಳಿಸಿಕೊಂಡು ಹೋಗೋ.
ಬಾಯಿ ಮುಚ್ಚ ಹೊಲಸು ತಿನ್ನುವ ನಾಯಿ. ಏನಂದೆ? ನನ್ನನ್ನ ನನ್ನನ್ನ ನಿನ್ನ ಪಕ್ಕಕ್ಕೆ ಕರೀತಾ ಇದೀಯಾ? ಏ ಮುಟ್ಟಾಳ, ನೀನು ಕರೆದ ತಕ್ಷಣ ಬಂದು ನಿನಗೆ ಸೆರೆ ಹಾಸೋದಕ್ಕೆ ನಾನೇನು ನೀನು ಇಟ್ಕೊಂಡಿರುವ ಸೂಳೆ ಅನ್ಕೊಂಡಿದೀಯಾ? ಗುಲಾಬಿ ನೋಡೋದಕ್ಕೆ ಸುಂದರವಾಗಿ ಕಾಣುತ್ತೆ ನಿಜ, ಆದರೆ ಗುಲಾಬಿ ಮುಟ್ಟಲು ಬಂದ್ರೆ ಕೆಳಗಡೆ ಮುಳ್ಳಿದೆ ಅನ್ನೋದನ್ನ ಮಾತ್ರ ಯಾವ ಕಾಲಕ್ಕೂ ಮರೆಯಬೇಡ.
ಲೇ ಬಣ್ಣದ ಸೀತೆ, ನಗು ಲೇ ಬಣ್ಣದ ಸೀತೆ, ನಗುವ ಗುಲಾಬಿಯ ಸುತ್ತಲೂ ಮುಳ್ಳಿದ್ರು ಅದನ್ನು ಮುಡಿಯದೆ ಹಾಗೆ ಹೋಗುವ ಹೆಣ್ಣುಗಳು ಈ ಪ್ರಪಂಚದಲ್ಲಿಯೇ ಇಲ್ಲ. ನಿನ್ನಂತ ಸೌಂದರ್ಯ ತುಂಬಿದ ಹೆಣ್ಣುಗಳ ಪಾಲಿಗೆ ಸಿಂಹ ಸ್ವಪ್ನ ಈ ಕಾಮ ಭಕ್ಷಕ ವಿಷಕಂಠ ದೇಸಾಯಿ.
ಏ ದೇಸಾಯಿ, ಅದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ ಅಂತ ತಿಳ್ಕೊ. ಯಾಕಂದ್ರೆ ಮೂರು ಬಿಟ್ಟು ಮೂರ್ಖ ದೇಶಕ್ಕೆ ದೊಡ್ಡ ಮೂರ್ಖ. ಅದನ್ನ ನೀನು ಮರ್ತು ಬಿಟ್ಟಿದೀಯಾ? ನೋಡು, ಸಮುದ್ರದ ನೀರು ನೋಡಿ ಚೆನ್ನಾಗಿದೆ ಅಂತ ಸಂತೋಷ ಪಡ್ಬೇಕೆ ವಿನಃ ಅದನ್ನು ಕುಡಿಯಲು ಬಯಸಲು ಪಟ್ರೆ ನಿನ್ನಂತ ಮೂರ್ಖ ಇನ್ನೊಬ್ಬನಿಲ್ಲ ಅಂತ ನನಗೀಗ ಅರ್ಥ ಆಗತ್ತೆ.
ಸಮುದ್ರದ ನೀರನ್ನು ನೋಡಿ ಹೆದರಿ ಹಾಗೆ ಹೋಗುವುದಕ್ಕೆ ನಾನೇನು ಸಣ್ಣನಲ್ಲ. ಅಂತಹ ಸಮುದ್ರದಲ್ಲಿ ಧುಮುಕಿ ಈಜಿ ಜಯ ಗಳಿಸಿ ಬಂದ ಈ ಜಯಬೇರಿಗೆ ದೇಸಾಯಿಗೆ ಸವಾಲಾಗ್ತೀಯಾ? ಲೇ ಸೌಂದರ್ಯ ತುಂಬಿದ ಹೆಣ್ಣೆ, ಸುಮ್ಮನೆ ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನೆಗೆ ಮುತ್ತಿಟ್ಟು ನನ್ನ ಕಾಮದ ನಿಸೆಯನ್ನ ಇಳಿಸುವ ಬಾರೇ ಬಾ
ನಿಂತು ಇನ್ನು ಒಂದ್ ಹೆಜ್ಜೆ ಮುಂದಿಟ್ರೆ ನಿನ್ನ ಪರಿಣಾಮ ಚೆನ್ನಾಗಿರಲ್ಲ. ದೂರ ನಿಂತು ಮಾತಾಡೋ ದೂರ.
ದುರಾತ್ಮ. ನಿನಗೆ ಈ ಜನ್ಮವನ್ನು ಕೊಟ್ಟ ನಿನ್ನ ತಂದೆ ದುರಾತ್ಮ, ನಿನಗೆ ಈ ಸೌಂದರ್ಯವನ್ನು ಕೊಟ್ಟ ದೇವರು ದುರಾತ್ಮ. ನಿನ್ನ ಶೀಲದ ರುಚಿ ನೋಡಲು ಬಂದ ನಾನೇ ನಿನ್ನ ಪಾಲಿನ ಪರಮಾತ್ಮ.
ಏ ಪಾಪ ತುಂಬಿದ ಪಸುವೆ, ಒಂಟಿ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುತ್ತಿರುವನು ನೀನ್ಯಾವ ಪರಮಾತ್ಮನೋ ಪಾಪಿ? ನೋಡು, ನೀನು ಮಾಡುತ್ತಿರುವುದು ಸರಿಯಲ್ಲ. ಒಂದು ಹೆಣ್ಣಿನ ಮಾನ ಕಳೀತಾ ಇದೆಯಲ್ಲ, ನಾಚಿಕೆ ಆಗುದಿಲ್ವೇ ನಿನಗೆ? ಬಂದ ದಾರಿಗೆ ಸುಂಕವಿಲ್ಲೆಂದು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ನನ್ನಂತ ಹೆಣ್ಣಿನ ಜೀವನವನ್ನು ಹಾಳು ಮಾಡಲು ಹೊರಟಿದೆಯಲ್ಲ, ನಿನ್ನಂತ ವಿಷ ಜಂತುಗೆ ಶಿಕ್ಷೆ ಕೊಡೋದಕ್ಕೆ ಆ ದೇವರು ಮರಳಿ ಬಂದೇ ಬರ್ತಾನೆ ಅನ್ನೋದನ್ನು ಮಾತ್ರ ಮರಿಬೇಡ.
ಲೇ ಬಂಡ ಹೆಣ್ಣೆ, ಆ ನಿನ್ನ ದೇವರು ನನ್ನೇನು ಶಿಕ್ಷಿಸುವನು? ಅವನು ಶಿಕ್ಷೆ ಕೊಡುವುದು ನಿಜವಾದರೆ ದೇವರ ಹೆಸರುಗಳ ಮೇಲೆ ಮಠ ಮಂದಿರಗಳನ್ನು ಕಟ್ಟಿಸಿ ಅದೇ ಜಾಗದಲ್ಲಿ ಶಾಲಾ ಕಾಲೇಜುಗಳನ್ನು ನಿರ್ಮಿಸಿ ಕಾಲೇಜಿಗೆ ಬರುವ ಕನ್ಯೆಯರನ್ನ ತಮ್ಮ ಪರ್ಸನಲ್ ರೂಮಿಗೆ ಕರೆಯಿಸಿಕೊಂಡು ಮೋಜು ಮಾಡುವ ಕೆಟ್ಟ ಸ್ವಾಮಿಗಳಿಗೆ ಶಿಕ್ಷಿಸಲಿ ಆ ನಿನ್ನ ಕಲ್ಲು ದೇವರು. ಅದೇ ಅದೇ ಕನ್ಯೆಯರನ್ನ ತಮ್ಮ ಕಾರಿನಲ್ಲಿ ಊರು ಸುತ್ತಿಸಿ ಭಕ್ತರು ಕೊಟ್ಟ ಕಾಣಿಕೆಯನ್ನ ರಂಡೇರಿಗೆ ಕೊಡುವ ಆ ನೀಚ ಸ್ವಾಮಿಗಳಿಗೆ ಶಿಕ್ಷಿಸಲಿ ಆ ನಿನ್ನ ಕಲ್ಲು ದೇವರು. ಆ ನಿನ್ನ ದೇವರು ಇದ್ದಿದ್ದು ನಿಜವಾದರೆ ನಿನ್ನನ್ನು ಕಾಪಾಡಬೇಕು. ಕೊನೆಯದಾಗಿ ನೆನೆಸಿಕೋ ನಿನ್ನ ಕಲ್ಲು ದೇವರನ್ನ.
ಬೇಡ ಬೇಡ, ನನಗೇನು ಮಾಡಬೇಡ. ನೋಡು, ಯಾಕೆ ಯಾಕೆ ಕ್ಷಣದ ಸುಖಕ್ಕಾಗಿ ಒಂದು ಹೆಣ್ಣಿನ ಜೀವನವನ್ನು ಹಾಳು ಮಾಡ್ತಾ ಇದ್ದೀರಾ? ಬೇಡ. ನಮ್ಮದು ಒಂದು ಕುಟುಂಬ, ಬಡತನದ ಸಂಸಾರ, ಅಂತಲ್ಲಿ ಬಾಳೆ ಮಾಡೋಳು ನಾನು. ನನ್ನನ್ನು ಯಾಕೆ ಹಾಳು ಮಾಡ್ತಾ ಇದ್ದೀರಾ? ನೋಡಿ, ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್, ನನಗೇನು ಮಾಡಬೇಡ, ನನ್ನನ್ನು ಬಿಟ್ಟು ಬಿಡು.
ಬಿಟ್ಟು ಬಿಡಿ. ಕೈಗೆ ಸಿಕ್ಕಿರುವ ಮಾವಿನ ಹಣ್ಣನ್ನ ಕಚ್ಚದ ಈ ದೇಸಾಯಿ ಎಂದೂ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಇಂದು ನಿನ್ನ ಶೀಲದ ರುಚಿಯನ್ನು ನೋಡೇ ಬಿಡ್ತೀನಿ.
ಲೇ ಹುಷಾಂಗ ದೇಸಾಯಿ, ಒಂದು ಹೆಣ್ಣಿನ ಜೊತೆ ಈ ರೀತಿ ನಡೆದುಕೊಳ್ಳೋದಕ್ಕೆ ನಾಚಿಕೆ ಆಗುದಿಲ್ಲವೇ ನಿನ್ನ ಏಳಿಸಿ ಜನ್ಮಕ್ಕೆ?
ಲೇ ಬೀರ್ಯ, ಸುಮ್ಮನೆ ಹೊರಟು ಹೋಗೋ. ಅನ್ಯಾಯವಾಗಿ ನನ್ನಿಂದ ಆಹುತಿ ಆಗಬೇಡ.
ಲೇ ದೇಸಾಯಿ, ಒಂದು ಹೆಣ್ಣಿನ ಸಿ ಮಾನವ ಪ್ರಾಣ ಕಾಪಾಡೋದಕ್ಕಾಗಿ ನನ್ನ ಪ್ರಾಣ ಹೋದರೂ ಸರಿ, ಇವಳನ್ನ ಬಿಟ್ಟು ಹೋಗಲಾರೆ.
ಲೇ ಬರ್ಬೇಕಾದ ಬೀರ್ಯ, ನಿನಗೆ ಜೀವದ ಮೇಲೆ ಆಸೆ ಇದ್ರೆ ಇವಳನ್ನ ಬಿಟ್ಟು ಹೋಗೋ, ಇಲ್ಲದಿದ್ರ ನಿನ್ನನ್ನ ಕೊಂದಾದರೂ ಸರಿ ಇವಳನ್ನ ಅನುಭವಿಸೇ ಅನುಭವಿಸ್ತೇನೆ.
ಲೇ ದೇಸಾಯಿ, ಈ ನಿನ್ನ ಪಿಸ್ತೂಲಿನ ಗೊಡ್ಡ ಬೆದರಿಕೆಗೆ ಬಗ್ಗುವ ಗಂಡಲ್ಲ ಈ ಬೀರ. ಲೇ ದೇಸಾಯಿ, ಈ ನಿನ್ನ ಪಿಸ್ತೂಲಿನ ಬೆದರಿಕೆಯನ್ನ ಯಾವುದಾದ್ರೂ ಬೀದಿ ನಾಯಿಗಳಿಗೆ ಹೇಳು.
ಲೇ ಬೀರ್ಯ, ತಡ ಮಾಡದೆ ರೆಡಿಯಾಗು ಮಗನ, ಗುಂಡೇಟು ತಿನ್ನಲು.
ಬೇಡ ಸಾವುಕಾರ, ಬೇಡ. ಒಂದು ಹೆಣ್ಣಿನ ಶೀಲಕ್ಕಾಗಿ ನನ್ನ ಪ್ರಾಣವನ್ನು ಏಕೆ ಕಳೆದುಕೊಳ್ಳಿ? ನನಗೆ ಈಗ ಅರ್ಥವಾಯಿತು. ನೀವುಂಟು ಅವಳುಂಟು, ಏನಾದರೂ ಮಾಡಿಕೊಳ್ಳಿ. ನನಗೆ ಲೇ ದೇಸಾಯಿ, ಈಗ ಯೋಚನೆ ಮಾಡು, ಯಾರು ಗುಂಡೇಟು ಯಾರು ತಿನ್ನುವರೆಂದು.
ಲೇ ಬೀರ, ನೀನು ಎದುರು ಹಾಕಿಕೊಳ್ಳುತ್ತಿರುವುದು ಒಂದು ವಿಷ ಕೋರುವ ವಿಷ ಸರ್ಪವೆಂದು ನೆನಪಿರಲಿ. ಆ ಈಗಲೂ ಕಾಲ ಮಿಂಚಿಲ್ಲ. ಸುಮ್ಮನೆ ಇವಳನ್ನು ನನಗೊಪ್ಪಿಸಿ ಹೊರಟು ಹೋಗಿಬಿಡು.
ಲೇ ದೇಸಾಯಿ, ನೀತಿ ಬಿಟ್ಟ ನೀಚ ಕುಲದ ಹಂದಿ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗದಿದ್ದರೆ ಈಗಲೇ ಇದೇ ಜಾಗದಲ್ಲೇ ಈ ನಿನ್ನ ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡಬೇಕಾಗುತ್ತದೆ ಜೋಕೆ.
ಎಸ್, ಆಲ್ ರೈಟ್, ಹೋಗುತ್ತೇನೆ. ಹೋಗುವುದಕ್ಕಿಂತ ಮುಂಚೆ ನಿನಗೊಂದು ಮಾತು ಹೇಳ್ತೇನೆ ಕೇಳು. ಇವಳು ಯಾವತ್ತಿದ್ರೂ ನನ್ನ ಸೊತ್ತು. ಇಂದಿಲ್ಲ ನಾಳೆಯಾದರೂ ಇವಳ ಶೀಲದ ರುಚಿ ನೋಡದಿದ್ರ ನಾನು ವಿಷಕಂಠ ದೇಸಾಯಿನೇ ಅಲ್ಲ. ಬೇಟೆಗಾರ ಬೇಟೆಯಾಡಬೇಕಾದ್ರೆ ಸ್ವಲ್ಪ ಕಾಯಲೇಬೇಕು, ಅದು ಜಗದ ನಿಯಮ.
ಹೋಗಲೇ ದೇಸಾಯಿ ಹೋಗು. ಬೊಗಳುವ ನಾಯಿ ಎಂದಿಗೂ ಕಚ್ಚುವುದಿಲ್ಲ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಹಾ, ಯಾರಮ್ಮ ನೀನು? ಈ ಕಾಮನ ಕೈಲಿ ಹೇಗೆ ಸಿಲುಕಿಕೊಂಡೆ?
ನಾನು ಇದೇ ಊರಿನ ರಾಮನ ಹೆಂಡತಿ. ನನ್ನ ಪತಿರಾಯರು ಹೊಲದಲ್ಲಿ ಕೆಲಸ ಮಾಡ್ತಿದ್ರು. ಅವರಿಗಾಗಿ ಬುತ್ತಿ ತೆಗೆದುಕೊಂಡು ಹೊಂಟೆ. ಅಷ್ಟರಲ್ಲಿ ಈ ಕಾಮುಕನ ಕೈಯಲ್ಲಿ ನಾನು ಸಿಕ್ಕಾಕೊಂಡೆ.
ಏನು, ರಾಮನ ಹೆಂಡತಿ?
ಹೌದು. ಯಾಕೆ, ನಮ್ಮ ಯಜಮಾನ್ರು ನಿಮಗೆ ಮುಂಚೆನೆ ಪರಿಚಯ ಇದ್ದಾರಾ?
ನೀವೇಕೆ ಗಾಬರಿ ಆಗುತ್ತೀರಾ ಅತ್ತಿಗೆ? ಇಲ್ಲಿ ನಡೆದ ವಿಷಯವನ್ನು ನಾನು ಯಾರಿಗೂ ಹೇಳುವುದಿಲ್ಲ, ಮೇಲಾಗಿ ರಾಮನಿಗೂ ಕೂಡ ಹೇಳುವುದಿಲ್ಲ. ಬನ್ನಿ ಅತ್ತಿಗೆ, ನಾನು ಆ ಕಡೆನೇ ಹೊಂಟಿದ್ದೇನೆ.
ಬೀರಣ್ಣ, ನೀವು ಸಮಯಕ್ಕೆ ಸರಿಯಾಗಿ ಬಂದು ನನಗೆ ಒಳ್ಳೆ ಉಪಕಾರವನ್ನು ಮಾಡಿದ್ದೀರಾ. ಈ ಉಪಕರಣ ನಿಮಗೆ ಯಾವ ಕಾಲಕ್ಕೂ ಮರೆಯಲ್ಲ.
ಉಪಕಾರದ ಮಾತಕ್ಕೆ ಅತ್ತಿಗೆ, ಬನ್ನಿ ಹೋಗೋಣ.
ನಡಿ.